ನಿಂಗೆ ಕನ್ನಡ ಅಂದಿದ ತಕ್ಷಣ ಏನ್ ನೆನಪಾಗತ್ತೆ?
ಕನ್ನಡಾಂಬೆ ಅಂದ್ರೆ ಅವ್ರಿಗೆ ಸ ಇಂಗ್ಲೀಷ್ ಅನ್ನೋದು ಜಾಸ್ತಿ ಆಗ್ಬಿಟ್ಟಿದೆ. ಇವಾಗ ಎಲ್ಲಿಗಾದ್ರೂ ಜಾಬ್ಗೆ ಹೋದ್ರೆ ಇಂಗ್ಲೀಷ್ ಎಲ್ಲ ಬರ್ತೈತಲ್ವಾ, ಅದಕ್ಕೆ ಅವ್ರ ಸೆಲ್ಫ್ ರೆಸ್ಪೆಕ್ಟ್ ಹಾಳಾಗ್ತೈತೆ ಅಂದ್ಬಿಟ್ಟು ಇಂಗ್ಲೀಷ್ ಮಾತಾಡ್ತಾರೆ. ಅವ್ರ ದುರಹಂಕಾರ ಜಾಸ್ತಿ. ಕರ್ನಾಟಕ ಸಾಹಿತ್ಯ ಇರೋ ರಾಜ್ಯ, ಅದ್ರ ಬಗ್ಗೆ ಹೇಳಕ್ ಪದಗಳಿಲ್ಲ ಬಿಡಕ್ಕ. ಸಿರಿಗನ್ನಡಂ ಏಳ್ಗೆ, ಸಿರಿಗನ್ನಡಂ ಬಾಳ್ಗೆ, ಕನ್ನಡ ಹೆಸರು ಕನ್ನಡ.
ಕಲ್ತ್ಕೊಂಡು ಮಾತಾಡಿದ್ರೆ ಅದು ಕನ್ನಡ ಜಾಸ್ತಿ ಪ್ರಭಾವ ಆಗುತ್ತೆ. ಕನ್ನಡಾಂಬೆ ಅಂತಂದ್ರೆ ಜಾಸ್ತಿ ನಂಗೆ ನೆನಪಾಗೋದು ಕನ್ನಡ ಮಾತಾಡೋದು, ಆಮೇಲೆ ತಿರ್ಗಾ ಕನ್ನಡದ ಬಗ್ಗೆ ಅಭಿಮಾನ ಇರುವಂತ ನಮ್ಮ ಕನ್ನಡಿಗರ ಜಾಸ್ತಿ ಇದಿರ್ತದೆ. ಆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಅಂಥವ್ರಿಗೆ ಚಪ್ಪಲಿ ತಕೊಂಡು ಹೊಡಿಬೇಕು. ಕನ್ನಡ ಅಂದರೆ ಸತ್ಯ, ಕನ್ನಡ ಅಂದರೆ ನಿತ್ಯ. ಫ್ಲ್ಯಾಗ್ ಎಲ್ಲ ಅಷ್ಟು ಮಾಡಿ ನಾವು ಆಚರಿಸ್ತೀವಿ ಕನ್ನಡ rajyotsava.
ನಿಂಗೆ ಕನ್ನಡ ಅಂದಿದ ತಕ್ಷಣ ಏನ್ ನೆನಪಾಗತ್ತೆ?
ಕನ್ನಡಾಂಬೆ ಅಂದ್ರೆ ಒಂದು ಗೌರವ ನೆನಪಾಗುತ್ತೆ ಕನ್ನಡ.
ಕನ್ನಡ. ಓಕೆ, ಈಗ ಎಷ್ಟೋ ಜನಕ್ಕೆ ಕನ್ನಡ ಬಂದ್ರೂ ಸಹ ಮಾತಾಡೋದಿಲ್ಲ, ಅಂತವ್ರಿಗೆ ನೀನೇನ್ ಹೇಳ್ತೀಯ?
ಅಂದ್ರೆ ಅವ್ರಿಗೆ ಸ ಇಂಗ್ಲೀಷ್ ಅನ್ನೋದು ಜಾಸ್ತಿ ಆಗ್ಬಿಟ್ಟಿದೆ. ಇವಾಗ ಎಲ್ಲಿಗಾದ್ರೂ ಜಾಬ್ಗೆ ಹೋದ್ರೆ ಇಂಗ್ಲೀಷ್ ಎಲ್ಲ ಬರ್ತೈತಲ್ವಾ, ಅದಕ್ಕೆ ಅವ್ರ ಸೆಲ್ಫ್ ರೆಸ್ಪೆಕ್ಟ್ ಹಾಳಾಗ್ತೈತೆ ಅಂದ್ಬಿಟ್ಟು ಇಂಗ್ಲೀಷ್ ಮಾತಾಡ್ತಾರೆ. ಅವ್ರ ದುರಹಂಕಾರ ಜಾಸ್ತಿ ಅಕ್ಕ.
ಈಗ ಬೇರೆ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬರ್ತಾರೆ, ಸೊ ಅಂತವ್ರಿಗೆ ಕನ್ನಡ ಬರಲ್ಲ. ನೀವ್ ಯಾವ್ದಾದ್ರು ಕಲ್ಸೋದಕ್ಕೆ ಟ್ರೈ ಮಾಡಿದೀರಾ?
ಹ್ಮ್ ಮಾಡಿದ್ದೀನಿ ಅಕ್ಕ ಕಲ್ಸೋದು.
ಆ, ಕನ್ನಡದ ಬಗ್ಗೆ ಅಥವಾ ಕನ್ನಡ ಕರ್ನಾ ಕರ್ನಾಟಕದ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ?
ಕರ್ನಾಟಕ ಸಾಹಿತ್ಯ ಇರೋ ರಾಜ್ಯ, ಅದ್ರ ಬಗ್ಗೆ ಹೇಳಕ್ ಪದಗಳಿಲ್ಲ ಬಿಡಕ್ಕ.
ಓಕೆ, ಈಗ ಕನ್ನಡದ ಬಗ್ಗೆ ಏನಾದ್ರು ಒಂದು ಕೊಟೇಶನ್ ಹೇಳ್ಬೋದಾ ಅಥವಾ ಡೈಲಾಗ್ ಹೇಳ್ಬೋದಾ?
ಸಿರಿಗನ್ನಡಂ ಏಳ್ಗೆ, ಸಿರಿಗನ್ನಡಂ ಬಾಳ್ಗೆ, ಕನ್ನಡ ಹೆಸರು ಕನ್ನಡ.
ಬಂದಿರ್ತಾರಲ್ಲ, ಬಂದು ಇಲ್ಲಿ ಮಾತಾಡಿ ಕಲ್ತ್ಕೊಬೇಕು. ಜಾಸ್ತಿ ಕಲ್ತ್ಕೊಂಡು ಮಾತಾಡಿದ್ರೆ ಅದು ಕನ್ನಡ ಜಾಸ್ತಿ ಪ್ರಭಾವ ಆಗುತ್ತೆ.
ಈಗ ಬೇರೆ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬರ್ತಾರೆ, ಸೊ ಅಂತವ್ರಿಗೆ ಯಾವ್ದಾದ್ರು ಕನ್ನಡ ಕಲ್ಸೋದಕ್ಕೆ ಟ್ರೈ ಮಾಡಿದ್ಯಾ?
ಕನ್ನಡ ಮಾತಾಡ್ರಿ ಅಂತ ಬಿಟ್ಟು ಹೇಳಿದ್ದೀರಿ, ಆದ್ರೆ ಜಾಸ್ತಿ ಯಾರು ಸಿಕ್ಕಿಲ್ಲ ನಮ್ಮ ಮನೆ ಹತ್ರ.
ಓಕೆ, ಇವಾಗ ಕನ್ನಡಾಂಬೆ ಕರ್ನಾಟಕ ಅಂದ್ರೆ ನಿನ್ಗೇನ್ ನೆನಪಾಗತ್ತೆ?
ಕನ್ನಡಾಂಬೆ ಅಂತಂದ್ರೆ ಜಾಸ್ತಿ ನಂಗೆ ನೆನಪಾಗೋದು ಕನ್ನಡ ಮಾತಾಡೋದು, ಆಮೇಲೆ ತಿರ್ಗಾ ಕನ್ನಡದ ಬಗ್ಗೆ ಅಭಿಮಾನ ಇರುವಂತ ನಮ್ಮ ಕನ್ನಡಿಗರ ಜಾಸ್ತಿ ಇದಿರ್ತದೆ.
ಓಕೆ, ಕನ್ನಡ ರಾಜ್ಯೋತ್ಸವನ ನೀನ್ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೆ?
ಆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಮತ್ತೆ ನೀನು ಕರ್ನಾಟಕದಲ್ಲಿ ಹುಟ್ಟಬೇ ಯಾರೇ ಜೀವಂತವಾಗಿ ಸತ್ರು ಕೂಡ ಅವರು ಕನ್ನಡ ಕನ್ನಡದ ಮಣ್ಣಲ್ಲೇ ಹುಟ್ಟಿ ಕನ್ನಡವನ್ನೇ ಮಾತಾಡ್ಬೇಕು.
ಹಾಂ, ಮಾಡಿದ್ದೀನಿ.
ಎಷ್ಟೋ ಜನ ಕರ್ನಾಟಕದಲ್ಲಿ ಕನ್ನಡ ಬಂದ್ರು ಮಾತಾಡಲ್ಲ, ಅಂತವ್ರಿಗೆ ಏನ್ ಹೇಳ್ತೀಯಾ?
ಅಂಥವ್ರಿಗೆ ಚಪ್ಪಲಿ ತಕೊಂಡು ಹೊಡಿಬೇಕು.
ಕನ್ನಡದ ಬಗ್ಗೆ ಒಂದು ಕೊಟೇಶನ್ ಆಗ್ಲಿ ಇಲ್ಲ ಡೈಲಾಗ್ ಆಗ್ಲಿ.
ಕನ್ನಡ ಅಂದರೆ ಸತ್ಯ, ಕನ್ನಡ ಅಂದರೆ ನಿತ್ಯ.
ಕನ್ನಡ ಅಥವಾ ಕನ್ನಡಾಂಬೆ ಅಥವಾ ಕರ್ನಾಟಕ ಅಂದಾಗ ನಿನ್ಗೇನ್ ನೆನಪಾಗುತ್ತೆ?
ಕನ್ನಡ ಕರ್ನಾಟಕ ಅಂದರೆ ಕರ್ನಾಟಕದಾಗಿರೋ ಪ್ಲೇಸು, ಕರ್ನಾಟಕ ಇರೋ ಕರ್ನಾಟಕದಾಗಿರೋ ಸಾಧನೆ ಮಾಡಿರೋರು ಎಷ್ಟೋ ಜನ ಇದು ನೆನಪಾಗುತ್ತೆ.
ಕನ್ನಡಾಂಬೆ ಅಂದ ತಕ್ಷಣ
ಕನ್ನಡ ಅಂದರೆ ನಾವು ಕನ್ನಡಿಗರು ಅಂತ ನೆನಪಾಗುತ್ತೆ.
ಓಕೆ, ಕನ್ನಡ ರಾಜ್ಯೋತ್ಸವ ಯಾವ ರೀತಿ ಸೆಲೆಬ್ರೇಟ್ ಮಾಡೋದು?
ಫ್ಲ್ಯಾಗ್ ಎಲ್ಲ ಅಷ್ಟು ಮಾಡಿ ನಾವು ಆಚರಿಸ್ತೀವಿ ಕನ್ನಡ rajyotsava.
Kannada Rajyotsava ಅಂದರೆ ಎಲ್ಲರೂ ಕನ್ನಡದಲ್ಲಿ ಮಾತಾಡಬೇಕು ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನನ್ನ ಮಾತೃಭಾಷೆ ಕನ್ನಡ, ಕನ್ನಡದಲ್ಲೇ ಕನ್ನಡ ಮಾತಾಡಬೇಕು ಅಂತ ಹೇಳ್ತೀವಿ.
ಕನ್ನಡ ಎಷ್ಟು ಜನಕ್ಕೆ ಬರುತ್ತೆ, ಆದ್ರೂ ಮಾತಾಡಲ್ಲ, ಅಂತವ್ರಿಗೆ ಏನ್ ಹೇಳ್ತೀಯ?
ಅಂಥವ್ರಿಗೆ ದುರಹಂಕಾರ. ಕನ್ನಡ ಮಾತಾಡೋದು ಬಂದ್ರೂ ಮಾತಾಡಲ್ಲ, ಅವ್ರಿಗೆ ದುರಹಂಕಾರ ಅಂತ ಹೇಳ್ತೀವಿ.
ಎಷ್ಟೋ ಜನ ನಮ್ಮ ರಾಜ್ಯಕ್ಕೆ ಬರ್ತಾರೆ ಬೇರೆ ರಾಜ್ಯದಿಂದ, ಅಂತವ್ರಿಗೆ ಕನ್ನಡ ಬರಲ್ಲ. ನೀವ್ ಯಾವತ್ತಾದ್ರೂ ಕಲ್ಸೋದಕ್ಕೆ ಟ್ರೈ ಮಾಡಿದೀರಾ?
ಟ್ರೈ ಮಾಡಿದ್ದೀವಿ.
ಓಕೆ, ಕನ್ನಡಾಂಬೆ ಅಥವಾ ಕನ್ನಡ ಅಂದ್ರೆ ನಿಮ್ಗೆ ಏನ್ ನೆನಪಾಗುತ್ತೆ?
ಕನ್ನಡ ಅಮ್ಮೆ.